ಉರ್ದು ಶಾಲೆಗೆ ಬಾಡಿಗೆ ಕಟ್ಟಿಲ್ಲ, ಅದ್ರ ಪರವಾಗಿ ಹೋರಾಟ ಮಾಡ್ತಿರೋದು. ಇದು ಕರೆಕ್ಟಾಗಿ ಎಲ್ಲರಿಗೂ ಗೊತ್ತಾಗ್ತದೆ. ಸುಮ್ಮನೆ ಯಾರು ಇಲ್ಲ ಅಂತ ಇದಾಗಬಾರ್ದು. ಕನ್ನಡ ಟೀಚರ್ಗೆ ಬೇಕು, ನ್ಯಾಯ ಬೇಕು ಅನ್ನೋದು. ಕಟ್ಟಿ ಕಟ್ಟಿ ಹಣ ಕಟ್ಟಿ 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 ಆಫೀಸಿಗೆ ಅವರು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಎರಡು ಮೂರು ದಿನದಲ್ಲಿ ಲಿಖಿತವಾಗಿ ಆನ್ಸರ್ ಕೊಡ್ತಾರೆ. ಅದು ಇವತ್ತಿನ ಕಾರ್ಯಕ್ರಮದ ರೂಪುರೇಷೆ ಗೊತ್ತಿರ್ಲಿ ಎಲ್ಲಾರ್ಗು. ಆಮೇಲೆ ಸುಮ್ನೆ ಏನ್ಕೆ ಅಂತ ಇವತ್ ನಾವ್ ಮಾಡ ಮಾಡ್ತಿರೋ ಹೋರಾಟ ಅಂತದ್ದು. ಮೊನ್ನೆ ರಾಮನಗರ ಜಿಲ್ಲೆಯಲ್ಲಿ ಇದೇ ತರ ಆಗಿ ಶಾಲೆಗಳನ್ನ ಬಂದ್ ಮಾಡ್ಬಿಟ್ಟಿದ್ದಾರೆ. ಅಲ್ಲಿ ಕ್ಲಾಸ್ ಇಲ್ದಲೆ ಅನುಭವಿಸಿದಾರೆ. ಅದನ್ನ ಟಿವಿಲೆಲ್ಲ ಮೊನ್ನೆ ಇದನ್ ಮಾಡಿದ್ದಾರೆ. ಸೊ ಅದಕ್ಕಾಗಿ ತುಮಕೂರುಗಳೆಲ್ಲ ಆ ತರ ಆಗ್ಬಾರ್ದು ಅಂತ ನಮ್ Jaya Karnataka ದಿಂದ ಇವತ್ತು ಹೋರಾಟ ಮಾಡ್ತಾ ಇದೀವಿ, ಗೊತ್ತಾಯ್ತಾ? ಅದು ಇವತ್ತು ಅದ್ರ ನೇತೃತ್ವ ನಮ್ಮ ಅತಿಕ್ ಅವರು, ಅಲ್ಪ ಜಿಲ್ಲಾ ಅಧ್ಯಕ್ಷರು, ಅಲ್ಪ ಘಟಕ. ಆಮೇಲೆ ಅಲ್ಲಿ ಹೋದ್ಮೇಲೆ ಅವರೆಲ್ಲ ಇಳಿದು ನಮ್ ಜೊತೆ ಜಾಯ್ನ್ ಆಗ್ಬೇಕು. ಇದು ಇಷ್ಟು ವಿಷಯ ಕರೆಕ್ಟ್ ಆಗಿ ಎಲ್ಲರಿಗೂ ಗೊತ್ತಿರ್ಲಿ. ತುಮಕೂರು ನಗರದಲ್ಲಿ ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ತು ಉರ್ದು ಶಾಲೆಗಳಲ್ಲಿ ಒಂದೇ ನಿಮಿಷ ತುಮಕೂರು ನಗರದಲ್ಲಿ ಏನು ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ತು ಉರ್ದು ಶಾಲೆಗಳಲ್ಲಿ ಕನ್ನಡ ಶಿಕ್ಷಕರ ಕೊರತೆ ಹಾಗೂ ಉರ್ದು ಶಾಲೆಗಳಿಗೆ ಸುಮಾರು ವರ್ಷಗಳಿಂದ ಏನು ಖಾಸಗಿ ಕಟ್ಟಡಗಳನ್ನ ಇವರು ತೆಗೆದುಕೊಂಡಿದ್ದಾರೆ, ಅದಕ್ಕೆ ಬಾಡಿಗೆಗಳನ್ನ ಪಾವತಿ ಮಾಡದಲ್ಲೇ ಸುಮಾರು ಹದಿನಾರು ಲಕ್ಷ ರೂಪಾಯಿಗಳನ್ನ ಇವರು ಏನು ಉಳಿಸ್ಕೊಂಡಿದ್ದಾರೆ. ಆ ಬಾಡಿಗೆದಾರರು ಪಾವತಿ ಮಾಡದ ಪರಿಸ್ಥಿತಿ ಇವತ್ತು ಎದುರಾಗ್ತಾ ಇದೆ. ಈ ರೀತಿ ಒಂದು ದುರ್ಘಟನೆ ನಡೆದರೆ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಅನೇಕ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸನ ಕಳೆದುಕೊಂಡು ಬೀದಿಗೆ ಬಂದು ಪರದಾಡಬೇಕಾದಂತ ಸಂದರ್ಭ ಇಲ್ಲಿ ಒದಗಿ ಬರ್ತಾ ಇದೆ. ಇದರ ವಿರುದ್ಧ ನಾವು ಇವತ್ತು ಏನು ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದಿಂದ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇದನ್ನ ದಯವಿಟ್ಟು ಪರಿಗಣಿಸಿ ಇದನ್ನ ಏನು ಅವರಿಗೆ ಬಾಡಿಗೆಯನ್ನ ಇವರು ರಿಲೀಸ್ ಮಾಡೋದ್ರ ಮುಖಾಂತರ ಮತ್ತು ಕನ್ನಡ ಟೀಚರ್ಸ್ಗಳನ್ನ ಆ ಶಾಲೆಗಳಿಗೆ ಹಾಕಿ ಕನ್ನಡವನ್ನ ಕಲಿಸ್ತಕ್ಕಂಥ ಕೆಲಸವನ್ನ ಮತ್ತೆ ಸ್ವಂತ ಕಟ್ಟಡಗಳಿಗೆ ನಾವು ಇವತ್ತು ಏನು ಬೇಡಿಕೆ ನೀಡ್ತಾ ಇದ್ದೇವೆ, ಇಷ್ಟು ವಿಚಾರದಲ್ಲಿ ನಾವು ಇವತ್ತು ನಮ್ಮ ಹೋರಾಟವನ್ನ ಪ್ರಾರಂಭಿಸಿದ್ದೇವೆ. ಇದನ್ನ ಆದಷ್ಟು ಬೇಗ ಅವರು ಪರಿಹಾರ ಮಾಡ್ಲಿಲ್ದಲೇ ಇದ್ದಲ್ಲಿ ಈ ಜಿಲ್ಲಾಡಳಿತ ಇರ್ಬೋದು, ತಾಲೂಕ್ ಪಂಚಾಯತಿ, ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಇಲಾಖೆಗಳು ಅದನ್ನ ಅರ್ಥ ಮಾಡಿಕೊಂಡು ಅವ್ರು ಆದಷ್ಟು ಬೇಗ ಇದನ್ನ ಪರಿಗಣಿಸಿ ಒಂದು ನಮಗೆ ಅನುಕೂಲ ಮಾಡಿಕೊಡ್ಲಿಲ್ಲ ಅಂದ್ರೆ ನಾವು ನಮ್ಮ ಹೋರಾಟವನ್ನ ಇನ್ನ ಉಗ್ರವಾಗಿ ತೀವ್ರವಾಗಿ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. Jaya Karnataka.
Hello hello bus hello.
ಇವತ್ತು ತುಮಕೂರು ನಗರದಲ್ಲಿ ಏನು ಸುಮಾರು ಹತ್ತೊಂಬತ್ತು ಉರ್ದು ಶಾಲೆಗಳಿದೆ. ಆ ಶಾಲೆಗಳಲ್ಲಿ ಸರಿಯಾದ ರೀತಿಯಲ್ಲಿ ಕನ್ನಡ ಟೀಚರ್ಸ್ಗಳಿಲ್ಲ, ಕನ್ನಡ ಟೀಚರ್ಸ್ ತುಂಬಾ ಕೊರತೆ ಇದೆ. ನಾವು ಇವತ್ತು ಅದರ ಒಂದು ಟೀಚರ್ಸ್ಗಳನ್ನ ಬೇಕು ಅಂತ ನಾವು ಇವತ್ತು ಹೋರಾಟ ಮಾಡಿದ್ದೇವೆ. ಮತ್ತೆ ಆ ಶಾಲೆಗಳಿಗೆ ಸುಮಾರು ವರ್ಷಗಳಿಂದ ಪಾತ್ರಗಳೇ ಇಲ್ಲ, ಆ ಒಂದು ಪರಿಸ್ಥಿತಿ ಇದೆ. ದಯಮಾಡಿ ಈ ಒಂದು ಪ್ರತಿಭಟನೆಯನ್ನ ಇವತ್ತು ಅದಕ್ಕೋಸ್ಕರ ಹಮ್ಮಿಕೊಂಡಿದ್ದೇವೆ. ಶಾಲೆ ಉಳಿಸಿ, ಶಾಲೆ ಉಳಿಸಿ, ಶಾಲೆ ಉಳಿಸಿ, ಬೇಕೇ ಬೇಕು ಕನ್ನಡ ಟೀಚರ್, ಕನ್ನಡ ಟೀಚರ್, ಕನ್ನಡ ಟೀಚರ್ ಬೇಕೇ ಬೇಕು. ಬಿಡುಗಡೆ ಮಾಡಲೇ, ಹಣವನ್ನು ಬಿಡುಗಡೆ.
ಕರ್ನಾಟಕಕ್ಕೆ, Jayakarnataka ಕ್ಕೆ ಮುತ್ತಪ್ಪ ರಾಯ್ಗೆ ಮುತ್ತಪ್ಪ ರಾಯ್ಗೆ.
ಹಂಗೆ ತಗೋ ನೋಡು, ಅಲ್ಲಿ ಬಸ್ಸು ಅಲ್ಲಿಂದ ತಗೋ ಬರ್ತಾ ಇದೆಯಲ್ಲ ನೋಡು, ಅಲ್ಲಿಂದ ತಗೋ, ಹಂಗೆ ತಗೋ ನೋಡು. ವೇ ವೇ ನೋಡು, ವೇ ಇಲ್ಲಿಂದ ತಗೋ, ಅದು ಬರ್ತಾ ಇರೋದು ನೋಡು. ಬುರ್ಕಾಕ ಬರ್ತಾ ಇದಾರಲ್ಲ ಲೇಡೀಸು, ಅವ್ರು ಎಲ್ಲಿಂದ ಕಾಣ್ತದೆ ಅಲ್ಲಿಂದ ತಗೋ. ಒಂದೇ ಒಂದೇ ಫೋಕಸ್ ಮಾಡ್ಬಿಡ, ಒಂದೇ ಮುಂದಕ್ಕೆ ತಗೋ, ಇಲ್ಲಿಂದ ಒಂದೇ
ಹೋಗ್ತಾ ಐತೆ ಅದು, ಅದ್ರ ಕೂಡ ಮುಂದೆ ಹೋಗ್ತಾ ಐತೆ, ಮುಂದೆ ಪಾಸ್ ಆಗ್ತಾ ಐತೆ.
ಯಾಕೆ ಗೊತ್ತಾ ನೋಡು, ಇದು ಒಂದ್ ವೇ ತಗೋ.
ಈ ಥರ ತಾನೇ?
ಹಾ, ಆ ತರ ಜನ ಜನ ಕಾಣ್ಬೇಕು ನೋಡು. ಮುಸ್ಲಿಮ್ಸ್ ಬಂದ್ರು ನೋಡಿ, ಇವಾಗ ಇವಾಗ ಬಂದ್ರು ನೋಡಿ ಇಲ್ಲಿ ನೋಡು, ಒಂದು ಕ್ರೌಡಿಂಗ್ ತಗೋ ನೋಡು, ಫುಲ್ ಒಟ್ಟಿಗೆ ಒಂದೇ ಪಿಕ್ಚರ್ ತಗೋ
ಏ ಅಧ್ಯಕ್ಷ, ನಡ್ರಿ ನಡ್ರಿ.
ನೋಡಿ, ಈ ತರ ಕ್ರೌಡಿಂಗ್, ಈ ತರ.
ಏ ಪ್ರವೀಣ್ ಸಿಂಧೆ.
ಸ್ವಲ್ಪ ಮೇಲೆ ಎತ್ತಿಟ್ಕೊಳ್ರಿ, ಈ ಬ್ಯಾನರ್ ಸ್ವಲ್ಪ ಮೇಲೆ ತಗೊಳ್ಳಿ. ಸಾಮ್ನೆ ಬನ್ನಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹಣವನ್ನು ಕಟ್ಟಿ.
ಶಾಲೆ ಉಳಿಸಿ, ಹಣ ಕಟ್ಟಿ, ಹಣ ಕಟ್ಟಿ, ಬೇಕೇ ಬೇಕು. ಶಾಲೆ ಉಳಿಸಿ, ಶಾಲೆ ಉಳಿಸಿ, ಶಾಲೆ ಉಳಿಸಿ, ಶಾಲೆ ಉಳಿಸಿ, ಬೇಕೇ ಬೇಕು, ಬೇಕೇ ಬೇಕು, ಉಳಿಸಿ, ಶಾಲೆ ಉಳಿಸಿ.
ಮಾಡ್ಬೇಕು, ಇಂಗ್ಲಿಷ್ ಮಾಡ್ಬೇಕು. ಇದ್ರಲ್ಲಿ ಏನೈತೆ ಭೇದ ಭಾವನೆ? ಮಾಡಬೇಡಿ, ಕನ್ನಡ ಮಾಡಬೇಡಿ. ಇವನ್ ಯಾವನ್ ಬಾಳ್ ಠಾಕ್ರೆ ಲೋಪರ್ ನನ್ ಮಗ, ಯಾರ್ರಿ ಅವನು?
Jayakarnataka ಕ್ಕೆ, Jayakarnataka ಕ್ಕೆ, ಮುತ್ತಪ್ಪ ರೈಗೆ, ಮುತ್ತಪ್ಪ ರೈಗೆ.
ಹಲೋ, ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾ ಇದ್ದೀವಿ ಅಂದ್ರೆ, ಇವತ್ತು ನಗರದಲ್ಲಿ, ನಮ್ಮ ತುಮಕೂರು ನಗರದಲ್ಲಿ ಸುಮಾರು ಉರ್ದು ಶಾಲೆಗಳಿಗೆ ಏನು ಅನೇಕ ಇಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತು ಉರ್ದು ಶಾಲೆಗಳಿಗೆ ಇವತ್ತು ಖಾಸಗಿ ಬಿಲ್ಡಿಂಗ್ ಅಲ್ಲಿ ಏನು ಅವ್ರು ಪಾಠ ನಡೆಸ್ತಾ ಇದ್ದಾರೆ, ಅಲ್ಲಿಗೆ ಬಾಡಿಗೆ ಕಟ್ಟಿಲ್ಲ. ಎರಡನೇದಾಗಿ ಅಲ್ಲಿ ಕನ್ನಡ ಟೀಚರ್ಸ್ಗಳು ಸರಿಯಾಗೇ ಇಲ್ಲ. ಒಂದು ಇಡೀ ಒಂದರಿಂದ ಏಳನೇ ತರಗತಿವರೆಗೂ ಒಬ್ಬರೇ ಕನ್ನಡ ಟೀಚರ್ ಇರ್ತಾರೆ. ಅವ್ರೇನಾರ ರಜಾ ಹಾಕಿದ್ರೆ ಪಾಠ ಇಲ್ಲ. ಅವ್ರೇನಾರ ಲೇಡಿ ಟೀಚರ್ ಆಗಿ ಅವ್ರು ಪ್ರೆಗ್ನೆಂಟ್ ಆದ್ರೆ ಅವ್ರ ಜಾಗಕ್ಕೆ ಇನ್ನೊಬ್ರಿಲ್ಲ. ಅನೇಕ ಶಾಲೆಗಳಲ್ಲಿ ಮುಖ್ಯೋಪಾಧ್ಯಾಯರುಗಳೇ ಇಲ್ಲದಂತ ಸ್ಥಿತಿ ಇವತ್ತು ನಮ್ಮ ಶಾಲೆಗಳಿಗೆ ಬಂದಿದೆ. ಬೈ ಚಾನ್ಸ್ ಮೊನ್ನೆ ರಾಮನಗರದಲ್ಲಿ ಒಂದು ಘಟನೆ ನಡೆದಿದೆ, ಏನು ಚಾಮರಾಜನಗರದಲ್ಲಿ. ಅವತ್ತು ಏನು ಅಲ್ಲಿ ಮಾಧ್ಯಮದಲ್ಲಿ ತೋರಿಸಿದ್ರು ಅದನ್ನ, ಏನು ಹತ್ತನೇ ತರಗತಿ ಹುಡುಗರ್ನ ಹೊರಗೆ ಕಳಿಸಿ ಅವನು ಬೀಗ ಹಾಕೊಂಡ, ಯಾರು ಆ ಕಟ್ಟಡದ ಓನರು. ಅವಾಗ ಮಕ್ಕಳೆಲ್ಲ ದಾರಿ ರೋಡಿಗೆ ಬಂದ್ರು. ಈ ತರ ಬೇರೆ ಏನು ಕೇಳ್ತಿಲ್ಲ. ಅಲ್ಲಿ ಉತ್ತಮವಾದ ಎಜುಕೇಶನ್ ಬೇಕು, ಅಲ್ಲಿ ಸ್ವಂತ ಸ್ವಂತ ಕಟ್ಟಡಗಳಿಲ್ಲ. ನೀವು ಲಕ್ಷಾಂತರ ರೂಪಾಯಿ ಅದಕ್ಕೆ ಇದಕ್ಕೆ ಅಂತ ಖರ್ಚು ಮಾಡ್ತಿದ್ದೀರಾ, ಇಂಥ ಎಜುಕೇಶನ್ಗೆ ಸ್ವಲ್ಪ ಖರ್ಚು ಮಾಡಿ. ಇಲ್ಲ ನೀವ್ ಯಾಕೆ ದುಡ್ಡು ಕೊಡ್ತಾ ಇಲ್ಲ ಅನ್ನೋದನ್ನ ಕಾರಣ ಅಂತ ನಿಮ್ ಮುಖಾಂತರ ಕೇಳ್ತಾ ಇದೀವಿ. ಬೇಕೇ ಬೇಕು, ಬೇಕೇ ಬೇಕು, ಹಣ ಕಟ್ಟಿ, ಹಣ ಕಟ್ಟಿ, ಶಾಲೆ ಉಳಿಸಿ, ಶಾಲೆ ಉಳಿಸಿ.
ಜಯ ಕರ್ನಾಟಕಕ್ಕೆ, ಜಯ ಕರ್ನಾಟಕಕ್ಕೆ.
ಸರ್, ಅವರು ಸಂಬಂಧಪಟ್ಟವ್ರನ್ನ ಸ್ವಲ್ಪ ಇಲ್ಲಿ ಬರಕ್ಕೆ
ಕರೆಸ್ಬೇಕು ಸರ್, ಬರ್ಬೇಕು ಅವರು.
ಇದು ಬೇಗ ಬಗೆಹರುತ್ತೆ ಅಂತ ನಮ್ಮ ಆಸೆ. ಇಲ್ಲ ಜಿಲ್ಲಾಧಿಕಾರಿಗಳೇ ಅದನ್ನ.
ಭಾರತ್ ಮಾತಾ ಕಿ.
ರೂಪಾಯಿ ಹಣನ ಬಿಡುಗಡೆ ಮಾಡಿಲ್ಲ. ಇದು ಸುಮಾರು ದಿನಗಳಿಂದ ಹಂಗೆ ಪೆಂಡಿಂಗ್ ಉಳಿಸ್ಕೊಂಡ್ ಬಂದಿದ್ದಾರೆ. ಮೊನ್ನೆ ಚಾಮರಾಜನಗರದಲ್ಲಿ ಇಂಥ ಒಂದು ಇನ್ಸಿಡೆಂಟ್ ನಡೆದಿದೆ. ಹತ್ತನೇ ತರಗತಿ ಹುಡುಗರನ್ನ ಹೊರಗೆ ಕಳಿಸಿ ಅವರು ಬೀಗ ಹಾಕಿ ಹುಡುಗರು ದಾರಿಗೆ ಬಂದು ಬಿದ್ದಿದ್ದಾರೆ. ಅಂತ ಏನಂದ್ರೆ ದಯಮಾಡಿ ಆ ಸಂಬಂಧಪಟ್ಟವ್ರಿಗೆ ನೀವು ಅದನ್ನ ಆದೇಶಿಸಿ ತಕ್ಷಣ ಇದು ಮಾಡ್ತಾ ಇದ್ದೀವಿ. ಹಣ ಕಟ್ಟಿ, ಹಣ ಕಟ್ಟಿ ಶಾಲೆ
ಎಲ್ಲ ನೋಡಿ, ಒಂದು ನಿಮಿಷ.
ಒಳ್ಳೆ ಕೆಲಸ ಮಾಡ್ತಾರೆ.
ಮೇಡಮ್ ಮೇಡಮ್ ಒಂಚೂರು ಸೈಡು.
ಕರ್ನಾಟಕಕ್ಕೆ, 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 ಡಿ ಸಿ ಅವ್ರಿಗೆ, ಡಿ ಸಿ ಅವ್ರಿಗೆ, ಡಿ ಸಿ ಅವ್ರಿಗೆ. ಬಂಧುಗಳೇ, ಡಿ ಸಿ ಅವರು ಅದನ್ನ ಪರಿಶೀಲಿಸಿ ಮಾಡ್ಕೊಡ್ತೀವಿ ಅಂತ ಇವತ್ತು ಏನು ಒಪ್ಕೊಂಡಿದ್ದಾರೆ, ಅದು ಸದ್ಯದಲ್ಲೇ ಆಗುತ್ತೆ. ಆಗ್ಲಿಲ್ಲ ಅಂದ್ರೆ ನಮ್ಮ ಪುತ್ಕಣ ಸ್ಯಾಂಕ್ಷನ್ ಮಾಡಿಸ್ಕೊಳ್ಳೋರು ಎದ್ದೋಗೋದ್ ಬೇಡ ಅಂತ ಹೇಳಿ ಇವತ್ತು ನಿಮ್ಮೆಲ್ಲರಿಗೂ ವಂದಿಸುತ್ತಾ ಇವತ್ತಿನ ಒಂದು ಈ ಹೋರಾಟವನ್ನ ನಾವು ನಗರದಲ್ಲಿ ಸುಮಾರು ಹತ್ತೊಂಬತ್ತು ಉರ್ದು ಶಾಲೆಗಳಿಗೆ ಇವತ್ತು ಖಾಸಗಿ ಸರ್ಕಾರದ ಮುಖಾಂತರ ಹಣ ಪಾವತಿ ಆಗಿಲ್ಲ. ಆ ಪಾವತಿ ಆಗದೆ ಇದ್ರೆ ಇವತ್ತು ಆ ಮಕ್ಕಳ ಭವಿಷ್ಯ ರೋಡ್ಗೆ ಬೀಳುವ ಒಂದು ಸ್ಥಿತಿ ಬಂದಿದೆ. ಅಂತ ಶಾಲೆಗಳಿಗೆ ದಯಮಾಡಿ ಆದಷ್ಟು ಬೇಗ ನೀವು ಹಣವನ್ನ ಬಿಡುಗಡೆ ಮಾಡಿ ಅಲ್ಲಿಗೆ ಉತ್ತಮವಾದ ಕನ್ನಡ ಅಧ್ಯಾಪಕರು ಮತ್ತೆ ಮುಖ್ಯೋಪಾಧ್ಯಾಯರ ಕೊರತೆ ಏನಿದೆ ಇವತ್ತು ಅದನ್ನ ನಾವು ಜಿಲ್ಲಾ ಅಲ್ಪಸಂಖ್ಯಾತ ಮಹಿಳಾ ಘಟಕ ಹಾಗೂ ಅಲ್ಪಸಂಖ್ಯಾತ ಘಟಕದ ವತಿಯಿಂದ ನಾವು ಇವತ್ತು ಏನು ಮತ್ತೆ ನಮ್ಮ ಆಟೋ ಚಾಲಕರು ಆಟೋ ಘಟಕದ ವತಿಯಿಂದ ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ವಿಶೇಷತೆ ಅಂದ್ರೆ ಇವತ್ತು ನಮ್ಮ ಡಾಕ್ಟರ್ ಸಹ ಇಲ್ಲಿಗೆ ಆಗಮಿಸಿ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ನಮ್ಮ ಎಲ್ಲಾ ಘಟಕದ ವತಿಯಿಂದ ನಾವು ಜಿಲ್ಲಾಧಿಕಾರಿ ಇವರು ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ನಿಲ್ಸಲ್ಲ, ಇದನ್ನ ಇನ್ನ ಉಗ್ರವಾಗಿ ಹೋರಾಟ ಮಾಡ್ತೇವೆ, ನಮಗೆ ಬರ್ತಕ್ಕಂಥ ಏನು ಹಕ್ಕುಗಳನ್ನ ನಾವು ಬಿಡೋದಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ನಾವು ಮಾಧ್ಯಮದ ಮುಖಾಂತರ ಅವ್ರನ್ನ ಕೇಳ್ಕೊಳ್ತಾ ಇದ್ದೇವೆ. ದಯವಿಟ್ಟು ಅದನ್ನ ಆದಷ್ಟು ಬೇಗ ಮಾಡ್ಕೊಡ್ಬೇಕು ಅಂತ ನಾವು ಅವರಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ. Jaya Karnataka.